ಕನ್ನಡ ಸಾಹಿತ್ಯ ಪ್ರತಿಷ್ಠಾನ ಟ್ರಸ್ಟ್, ತಾಲೂಕು ರಂಗಭೂಮಿ ಸೇವಾ ಟ್ರಸ್ಟ್, ಮುಂಜಾನೆ ಗೆಳೆಯರ ಬಳಗ, ಡಾಕ್ಟರ್ ರಾಜ್ ವಿಷ್ಣು ಕಲಾ ಸಂಘದ ವತಿಯಿಂದ ಇತ್ತೀಚೆಗೆ ಕೊರಟಗೆರೆ ತಾಲೂಕು ಹೊಸಹಳ್ಳಿ ಗ್ರಾಮದ ಶಾಲಾ ಶಿಕ್ಷಕರಾದ ಎಸ್ ಕೆ ನಾಗರಾಜುರವರ ಅಭಿನಂದನಾ ಕಾರ್ಯಕ್ರಮ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ರಂಗಭೂಮಿಯ ಜಿಲ್ಲಾ ಪ್ರಶಸ್ತಿ ವಿಜೇತರಿಗೆ ಹಾಗೂ ತಾಲೂಕು ಪ್ರಶಸ್ತಿ ವಿಜೇತರಿಗೆ ಸನ್ಮಾನವನ್ನು ಮಾಡಲಾಯಿತು. ಅದೇ ರೀತಿಯಾಗಿ ಸನ್ಮಾನ ಸ್ವೀಕರಿಸಿದ ಎಸ್ ಕೆ ನಾಗರಾಜುರವರು ಮಾತನಾಡಿ, ನಾನು ಇರುವವರೆಗೂ ಕೊರಟಗೆರೆ ತಾಲೂಕಿನ ಋಣ ಹಾಗೂ ನನ್ನನ್ನು ಗೌರವಿಸಿ ಅಭಿನಂದನಾ ಕಾರ್ಯಕ್ರಮ ಮಾಡಿದ ಕಲಾವಿದರುಗಳ ಋಣ ತೀರಿಸಲು ಆಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಕಲಾವಿದರಾಗಲಿ, ಸಮಾಜದ ಯಾವುದೇ ಕಾರ್ಯಕ್ರಮವಾಗಲಿ ನಾನು ನನ್ನ ಕೈಲಾದ ಸಹಾಯವನ್ನು ಮಾಡುತ್ತೇನೆ ಎಂದು ತಿಳಿಸಿದರು.
ಇಪ್ಪತ್ತೈದು ವರ್ಷಗಳ ಕಾಲದಿಂದಲೂ ಸಹ ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮ ಓಬಳರಾಜು ಹೇಳಿದ್ರೆ ನಾನು ತಪ್ಪಿಸ್ಕೊಂಡಿರೋ ದಿನಗಳೇ ಇಲ್ಲ. ಅವ್ರ ಜೊತೆಯಲ್ಲಿ ನಾವು ಯಾವಾಗಲೂ ಇದ್ದೀವಿ. ನಾನು ಕೂಡ ಈ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದೆ. ನನಗಿನ್ನ ಎರಡು ಮೂರು ಪೀರಿಯಡ್ಗಳ ಮುಂದೆ ನಮ್ಮ ಪ್ರತಾಪ್ ರುದ್ರಣ್ಣವರಿದ್ರು. ಯಾವತ್ತೂ ಕೂಡ ಯಾವ ಶ್ರೀಮಂತರು ಇರ್ಬೋದು, ಕಾಂಟ್ರಾಕ್ಟ್ ಇರ್ಬೋದು, ರಾಜಕಾರಣಿ ಇರ್ಬೋದು, ಯಾರ ತಾವೂ ನೂರು ರೂಪಾಯಿ ಇಸ್ಕೊಳ್ಳದೆ ನನ್ನ ಸ್ವಂತ ಖರ್ಚಿನಿಂದ ನನ್ನ ಅವಧಿ ಪೂರ್ತಿ ಮೂರು ವರ್ಷಗಳು ಕೂಡ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಕೇಂದ್ರ ಕನ್ನಡ ಅಕಾಡೆಮಿಯಿಂದ ಬರ್ತಿತ್ತು. ಅದು ಬಿಟ್ಟರೆ ಇನ್ಯಾವ ಕಾಸು ಬರ್ತಿರ್ಲಿಲ್ಲ. ಕಾರ್ಯಕ್ರಮ ನಾನು ಏನೇ ಮಾಡಿದ್ರು ನನ್ನ ಬೆವರ ದುಡ್ಡಲ್ಲೇ ನಾನು ಮಾಡಿದ್ದೀನಿ, ಎಲ್ಲೂ ದೇಣಿಗೆ ತಗೊಳ್ದಂಗೆ. ಅದೊಂದು ಹೆಮ್ಮೆ ಇದೆ ನನಗೆ.
ಮತ್ತು ನಮ್ಮ ತಾಲೂಕಿಗೆ ಗುರುಭವನವನ್ನ ಹತ್ತು ತಾಲೂಕಿಗಿಂತಲೂ ಮೊದಲು ಕಟ್ಟಿ, ಇವತ್ತು ನಮ್ಮ ತುಮಕೂರಲ್ಲಿ ಗುರುಭವನ ಇಲ್ಲ, ಅದು ಇದ್ದಿದ್ದ ಫ್ಲೈಓವರ್ಗೆ ಹೊರಟೋಯ್ತು. ಮೂರು ದಿನಗಳ ಕಾಲ ಉದ್ಘಾಟನೆ ಮಾಡಿದ್ದೀವಿ. ಈಗ ಇರ್ತಕ್ಕಂಥ ಸಚಿವರು ಅವಾಗ ಶಾಸಕರಿದ್ರು, ಅವ್ರ ಅವಧಿನಲ್ಲಿ ನಮ್ಮ B U office police station ಪಕ್ಕದಲ್ಲಿತ್ತು, ಒಂದು ಸಣ್ಣ ಕೊಠಡಿ, ಅಲ್ಲಿ ಒಂದು ಬಿ ಯು ಆಫೀಸ್ ಇತ್ತು. ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲೂ ಸ್ಕೂಲ್ಗಳಿದೆ, ಸುಮಾರು ಎಂಟುನೂರು ಜನ ಶಿಕ್ಷಕರಿದ್ದಾರೆ. ಯಾವ್ದಾನ ಒಂದು ಮೀಟಿಂಗ್ ಮಾಡ್ಬೇಕಂದ್ರೆ ನಾವು ತಾಲೂಕ್ ಪಂಚಾಯತ್ ಗೋಗರಿಬೇಕಾಗಿತ್ತು. ಅದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಗುರುಭವನವನ್ನ ಅವತ್ತು ನಿರ್ಮಾಣ ಮಾಡಿ ಮತ್ತೆ ಇದಕ್ಕೊಂದು ಕಾಯಕಲ್ಪ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವತ್ತಿನ ಪ್ರಿನ್ಸಿಪಾಲ್ ಹತ್ರ ನಾವು ಹೋಗಿ ಬಿ ಯು ಆಫೀಸ್ಗೆ ಜಾಗ ಬೇಕು ಅಂತ ಕೇಳಿದಾಗ ಅವರು ವಿರೋಧ ಮಾಡಿದ್ರು. ಆ ಮೂಡ್ಲು ಪಣ್ಣೆ ಅಂತ ಪಾಣಿ ಅದು ಅದು ಶಾಲೆಗೆ ಅಂತ ಮಾತ್ರ ಕೊಟ್ಟಿದ್ದಾರೆ ದಾನ, ಹೈಸ್ಕೂಲ್ಗೆ, ಕಾಲೇಜ್ಗೆ, ಮಿಡ್ಲ್ ಸ್ಕೂಲ್ಗೆ ಅಂತ ಏನೂ ಬರ್ದಿಲ್ಲ. ಹಂಗಾಗಿ ನಾವು ಬಿ ಯು ಆಫೀಸನ್ನ ಕಟ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಸಕರು, ಆಗಿನ ಶಾಸಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜಾಗನ ಮಾಡಿಕೊಟ್ರು. ತದನಂತರ ಅವರ ಅವಧಿನಲ್ಲಿ, ಅವ್ರ ಶಾಸಕರಿದ್ದ ಅವಧಿನಲ್ಲೇ ಎಂಬತ್ತು ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ಟಕ್ಕೂ ಸ್ಯಾಂಕ್ಷನ್ ಮಾಡಿದ್ರು.
ಇನ್ನು ಇದೇ ಸಂದರ್ಭದಲ್ಲಿ KARNATAKA ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಸಿ ವಿ ಶೇಷಾದ್ರಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಒಂದು ಕೊರಟಗೆರೆ, ಹೊಳವನಹಳ್ಳಿ, ಈ ಸುತ್ತಮುತ್ತಲ ರಾಂಪುರ ಈ ಪ್ರದೇಶಗಳೇನಿದೆ ಒಂದಾನೊಂದು ಕಾಲದಲ್ಲಿ ಸಾಂಸ್ಕೃತಿಕವಾಗಿ ಮೆರೆದಂತ ನಾಡು ಇದು. ರಣಬೈರೇಗೌಡ, ಆ ಕಡೆ ಚನ್ನರಾಯ, ಈ ಕಡೆ ದೇವರಾಯ, ಆ ಕಡೆ ಪೆನುಗೊಂಡದ ಅವನು ರಾಮರಾಯನ ಸೋದರ, ಮತ್ತೆ ಮಿಡಿಗೇಶಿಯ ನಾಗಿರೆಡ್ಡಿ, ಇಂತಹ ಮಹಾ ಮಹಾ ನಾಯಕರುಗಳು ಇಲ್ಲಿ ಓಡಾಡಿದಂಥ ಜಾಗ. ಅಂತಹ ಕಾಲದಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ದೊಡ್ಡ ದೊಡ್ಡ ಸಂಗೀತಗಾರರು, ರಾಳ್ಳಪಲ್ಲಿ ಅನಂತರಾಮಕೃಷ್ಣ ಅನ್ನೋರು ಮಹಾನ್ ಸಂಗೀತಗಾರರು. ಅವರು ಆಡದಂಥ ವರ್ಣಗಳಿಲ್ಲ, ಅವರು ಬರೆದಂಥ ಕಾವ್ಯವಿಲ್ಲ. ಅವರು ಆಧುನಿಕ ಪುರಂದರದಾಸರು ಅಂತ ಕರಿಬೋದು. ಆದ್ರಿಂದ ಇವತ್ತಿಂತ ಕಡೆ ಈ ಗಾಂಧರ್ವ ವಿದ್ಯೆ ಇದೆ. ಇದು ಎಲ್ಲರಿಗೂ ಒಲಿಯುವಂತ ವಿದ್ಯೆ ಅಲ್ಲ. ಈ ಊರಿನಲ್ಲಿ ಎಷ್ಟೊಂದು ಜನ ಇದ್ದಾರೆ ಇವತ್ತು ಈ ಸಮಯದಲ್ಲಿ. ಕೊರಟಗೆರೆಯಲ್ಲಿ ಎಷ್ಟು ಜನ, ಸಾವಿರಾರು ಜನ ಇದ್ದಾರೆ. ನಾವು ಮಾತ್ರ ಇಲ್ಲಿ ಸೇರಿದೀವಿ ಅಂದ್ರೆ ಆ ಭಾಗ್ಯ ನಮಗೆ ಸಿಕ್ಕಿದೆ. ನಾವು ಪುಣ್ಯಾತ್ಮರು. ಇದು ಗಾಂಧರ್ವ ವಿದ್ಯೆ ಎಲ್ಲರಿಗೂ ಸಿಗುವಂತದ್ದಲ್ಲ. ಇದು ಒಂದು ಅಂಗಡಿನಲ್ಲಿ ಬೇಕಾದಷ್ಟು ಸಾಮಾನುಗಳಿವೆ, ಆದ್ರೆ ಅದನ್ನ ಯಾರ್ಯಾರು ಯಾವ್ಯಾವ್ದು ಬೇಕೋ ಅದು ಕೊಂಡ್ಕೊಳ್ತಾರೆ. ಇಲ್ಲಿ ನಾವು ಪುಣ್ಯ ಕಾರ್ಯದ ಈ ವಸ್ತುಗಳನ್ನ ಕೊಂಡ್ಕೊಳ್ತಾ ಇದ್ವಿ. ಆದ್ರಿಂದ ಇಂಥ ಪುಣ್ಯ ಕಾರ್ಯಕ್ಕೆ ಬಂದಿರುವಂತ ನಿಮಗೆ ಓಬಳರಾಜು ಮತ್ತು ಆ ಸಂಗಡಿಗರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಅವರೊಳಗೆ ಹೂನಾರ ಎಲ್ಲ ಹಾಕಿದ್ರು. ನನಗೆ ತುಂಬಾ ಒಂದು ಒಂದು ರೀತಿ ಏನಂತಂದ್ರೆ ಇವೆಲ್ಲ ಬಯಸಬಾರ್ದು. ಯಾಕೆಂತಂದ್ರೆ ಹಸು ತನ್ನ ಅಮೃತಮಯವಾದಂತಹ ಹಾಲನ್ನು ಹೇಳ್ಕೊಳ್ಳೋದಿಲ್ಲ. ಹಾಗೆ ಯಾವುದೇ ಒಂದು ಪ್ರಕೃತಿಯ ಚರಾಚರಗಳು ನೋಡಿ ತಮ್ಮ ವೈವಿಧ್ಯತೆಯನ್ನು ಹೇಳ್ಕೊಳ್ಳೋದಿಲ್ಲ, ಅವು ಪಾಡಿಗೆ ಬದುಕ್ತಾ ಹೋಗುತ್ತೆ. ರನ್ನ, ಪಂಪ, ಪುರಂದರದಾಸರು, ಕನಕದಾಸರು, ಹರಿಹರ ಇವ್ರ್ಯಾರು ತಮ್ಮ ಬಗ್ಗೆ ಹೇಳ್ಕೊಳ್ಳಿಲ್ಲ. ಎಪ್ಪತ್ತೈದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಹಾಡುಗಳು ಬರೆದ್ರು ಪುರಂದರದಾಸರು. ಎಲ್ಲಾರು ಹೇಳ್ಕೊಂಡಿದಾರ? ಯಾವ ಫೇಸ್ಬುಕ್ ಅಲ್ಲಾರ ಹಾಕಿದಾರ?
ಆದ್ರಿಂದ ಯಾರು ಯಾವ್ದ್ರ ಬಗ್ಗೆನೂ ಹೇಳ್ಕೋಬಾರ್ದು, ಅವ್ರ ಪಾಡಿಗೆ ಅವ್ರು ಬದುಕಿ ಸತ್ತೋಗ್ತಾ ಇರ್ಬೇಕು. ಅದು ಆಮೇಲೆ ಮುಂದಿನ ಪೀಳಿಗೆ ಅದನ್ನ ಹೇಳ್ಕೊಳ್ತಾ ಹೋಗುತ್ತೆ. ಅಂತಹ ಒಂದು ಸ್ತುತ್ಯಾರ್ಹವಾದಂತ ಈ ಕಾರ್ಯದಲ್ಲಿ ನಮ್ಮನ್ನ ಕರೆದು ಗುರುತಿಸಿದಿರ, ನಿಮಗೆ ನನ್ನ ಅನಂತ ಧನ್ಯವಾದಗಳು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಂಜಾನೆ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಲ್ ರಾಜಣ್ಣನವರು ಮಾತನಾಡಿದರು.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದೀರಾ. ನಮ್ಮ ತಾಲೂಕಿನ ರಂಗಭೂಮಿಯಲ್ಲಿ ಅತ್ಯುತ್ತಮವಾಗಿ ಹೆಸರನ್ನು ಗಳಿಸಿರುವವರಿಗೆ ನಮ್ಮ ರಂಗಭೂಮಿಯಿಂದ ತಾಲೂಕು ಮಟ್ಟದಲ್ಲಿ ಸನ್ಮಾನ ಸಮ ತಗೊಂಡಿದ್ದಾರೆ. ಅವರಿಗೂ ಮತ್ತು ನನ್ನ ಸ್ನೇಹಿತರಾದ ಎಸ್ ಕೆ ನಾಜ ಎಸ್ ಕೆ ನಾಗರಾಜ್ ಅವರು ಎಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ಹೋಗ್ತಿದ್ರು. ಅವರು ಯಾವುದೇ ಒಂದು ನಾವು ಕೇಳ್ಕೊಂಡಾಗ ನಾಟಕ ಇರಲಿ, ಒಂದು ಯಾವುದೇ ಒಂದು ಕೊರಟಗೆರೆಯಲ್ಲಿ ಒಂದು ಸಮಾರಂಭ ಏರ್ಪಡಿಸಿದಾಗ ನನ್ನ ಪೂರ್ಣ ಸಹಕಾರ ಇದೆ ಅಂತ ಅವರು ಅವರು ಉಪಾಧ್ಯಾಯ ವೃತ್ತಿಯಿಂದ ಇಲ್ಲಿನವರೆಗೂ ರಿಟೈರ್ಡ್ ಆಗತ್ತಾಗ ನಾವು ಯಾವುದೇ ಒಂದು ವರ್ಷ ಹೋದ್ರೂ ಅವ್ರು ಇಲ್ಲ ಅಂತ ಕಳ್ಸಿಲ್ಲ ಕೊರಟಗೆರೆ ಅವರಿಗೆ. ಅದಕ್ಕೆ ಅವ್ರಿಗೂ ನಾವು ಇವತ್ತು ಒಂದು ಅವರು ನಿವೃತ್ತಿ ಒಂದು ಅವರು ಸಹ ಕಲಾವಿದರೆ, ಅವ್ರಿಗೂ ಸಹ ನಾವು ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಕೇಳ್ಕೊಂಡ ಕೇಳ್ಕೊಂಡ್ವಿ. ಅವರು ಸಹ ಬಂದಿದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಪ್ಪ ಇರ್ಬೋದು, ಇನ್ನ ನಮ್ಮ ರುದ್ರೇಶ್ ಇರ್ಬೋದು, ಎಲ್ಲರೂ ಸಹ ಇವತ್ತು ಸನ್ಮಾನಕ್ಕೆ ನಾವು ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಭಾಷಣಕ್ಕಿಂತ ನಮ್ಮ ಓಬಳರಾಜು ಅವರು ಮುಖ್ಯ ಇದಕ್ಕೆಲ್ಲ ಕಾರಣ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಇವತ್ತು ಓಬಳರಾಜು ಯಾವುದೇ ಒಂದು ಸಮಾರಂಭ ಇರಲಿ, ಯಾವುದೇ ಒಂದು ನಾವು ಕೆಲಸ ಹೇಳಿದ್ರು ಅಚ್ಚುಕಟ್ಟಾಗಿ ನಿರ್ವಹಿಸುವಂತ ವ್ಯಕ್ತಿ. ಇವತ್ತು ಪಟ್ಟಣ ಪಂಚಾಯತಿ ಸದಸ್ಯರಾಗಿದ್ದಾರೆ, ನನ್ನ ಆತ್ಮೀಯ ಗೆಳೆಯನಾಗಿದ್ದಾನೆ.
ಇದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪ್ರತಿಷ್ಠಾನ ಟ್ರಸ್ಟ್ನ ಅಧ್ಯಕ್ಷರಾದ ಸೊಗಡು ಶ್ರೀನಿವಾಸ್, ರಂಗಭೂಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಪುಟ್ಟಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕೆಆರ್ ಓಬಳರಾಜು, ಕಲಾವಿದರು ರಂಗರಾಜು ಸಾಗ್ಗೆರೆ, ಮಂಜುನಾಥ್, ಹಾರ್ಮೋನಿ ಮಾಸ್ಟರುಗಳಾದ ಗೋವಿಂದರಾಜು, ಕುಂಬಣ್ಣ, ಕೃಷ್ಣಾಚಾರ್, ಪೃಥ್ವಿ, ಲಕ್ಷ್ಮೀನಾರಾಯಣ್, ಗಣೇಶ್, ಮಾರುತಿ ಸೇರಿದಂತೆ ಅನೇಕ ಕಲಾವಿದರು ಹಾಜರಿದ್ದರು. ಮುತ್ತುರಾಜ್, ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.